ವಿಶೇಷ ಪರಿಚಯ ನಮಗೆ ನಮ್ಮ ವೀಕ್ಷಕರಿಗಾಗಿ ಮಾಡಿಕೊಡಿ.
ನಾನು ರಾಜ್ಕುಮಾರ್ ಪವಾರ್, ಚಕ್ರನಾಯಕ ತಂಡ ಬಂದು. ಇಲ್ಲಿ ಶಾದಿಪುರ ಗ್ರಾಮ ಪಂಚಾಯತ್, ಈ ಗ್ರಾಮ ಪಂಚಾಯತ್ನಲ್ಲಿ 23 ಸದಸ್ಯರಿದ್ದಾರೆ. 23 ಸದಸ್ಯರು, ಒಬ್ಬರ ಅಧ್ಯಕ್ಷರು ಶ್ರೀಮತಿ ಭಾರತಿ ರಾಜ್ ಪವಾರ್ ಅಂತೇಳಿ, ಉಪಾಧ್ಯಕ್ಷರು ಅನಿತಾ ಭಜನ್ ಸಿಂಗ್. ಅವರಿಬ್ಬರು ಚಕ್ರನಾಯಕ ತಾಂಡದವರೇ. ಒಂದು ತಾಂಡ ಕಡೆ ಇಬ್ಬರು ಲೇಡೀಸ್. ಇದೊಂದು ವಿಶೇಷತೆ ಅಂತ ಹೇಳ್ಬೋದು ನಾವು. ಇಬ್ಬರು SC ಅಲ್ಲಿ ಬರ್ತಾರೆ, ಇಬ್ಬರು ಲೇಡೀಸ್ ಮಹಿಳಾ. ಮತ್ತು ಇಲ್ಲಿ ವಿಶೇಷ ಏನಂತಂದ್ರೆ ಶಾದಿಪುರ ಅನ್ನೋದು ತೆಲಂಗಾಣ ಗಡಿ ಭಾಗ ಮತ್ತು ಇಲ್ಲಿ ಫಾರೆಸ್ಟ್ ಏರಿಯಾ ತುಂಬ ಇರುತ್ತೆ. ಇಲ್ಲಿ ಜನಜೀವನ ಮಾಡೋದು ಸ್ವಲ್ಪ ಕಷ್ಟನೇ ಹೇಳ್ಕೋಬೇಕು. ಯಾಕಂದರೆ ಫೆಸಿಲಿಟಿ ಅಷ್ಟೊಂದು ಇಲ್ಲ. ಸ್ವಲ್ಪ ಸಾವಕಾಶ ಬೆಳವಣಿಗೆ ಆಗ್ತಾ ಇದೆ.
ಸರ್, ಈಗ ತಾವು ಹೇಳ್ತಾ ಇದ್ರಿ ಶಾದಿಪುರ ಅನ್ನೋದು ಗಡಿ ಭಾಗಕ್ಕೂ ಕೂಡ ಹೊಂದ್ಕೊಂಡಿರ್ತಕ್ಕಂಥದ್ದು ಮತ್ತೆ ಅರಣ್ಯ ಪ್ರದೇಶ ಕೂಡ ಇದೆ ಅಂತ ಅನ್ನೋದನ್ನ ಇಲ್ಲಿ ಇದಾಗುತ್ತೆ. ಆದ್ರೆ ಎಲ್ಲಾ ಒಂದು ಗ್ರಾಮಕ್ಕೂ ಕೂಡ ತನ್ನದೇ ಅಂತ ಒಂದು ಅನುದಾನ ಆಗಿರ್ಬೋದು ಪಂಚಾಯತಿಗೆ, ಸೊ ಟ್ಯಾಕ್ಸ್ ಪಾವತಿ ಮೂಲಕ ಕೂಡ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ಕೂಡ ಆಗ್ತಾ ಇದೆ ಇಲ್ಲಿ. ಹಾಗಿದ್ರೆ ಯಾವ ರೀತಿ ಸಮಸ್ಯೆಗಳು ಅಂತ ತಾವು ಹೇಳ್ತೀರಿ?
ಇಲ್ಲ, ಸದ್ಯಕ್ಕೆ ನಾವು ಗ್ರಾಮ ಪಂಚಾಯತ್ನಿಂದ ನಮ್ಮ ಅಧ್ಯಕ್ಷರು ಭಾರತಿ ರಾಜ್ ಪವಾರ್ ಅವರು ಏನೇನು ಮಾಡಿದ್ದಾರೆ ಅವರು ಅಧ್ಯಕ್ಷೆಯಲ್ಲಿ ಅನ್ನೊಂದು ವಿಶೇಷ ಏನಂತಂದ್ರೆ ಇವು ಚರಂಡಿ ಕ್ಲೀನ್ ಮಾಡೋದು, ಸ್ವಚ್ಛತೆ ಮಾಡೋದು, ಅದೊಂದು ತುಂಬಾ ಚೆನ್ನಾಗಿ ಆಗಿದೆ. ಎಲ್ಲ ಗ್ರಾಮ ತಾಂಡಗಳಲ್ಲಿ ಇವ್ರ ಹತ್ರ, ಅಧ್ಯಕ್ಷರ ಹತ್ರ ಆಗಲಿ, ಆಫೀಸಲ್ಲೇ ಎಲ್ಲ ಅವರಲ್ಲಿ GPS photo ಸಹಿತ, ಚಿತ್ರ ಸಹಿತ ಇದೆ. ಚೆನ್ನಾಗಿ ಮಾಡ್ತಾ ಇದ್ದಾರೆ. ನೀರಿನ ಸಮಸ್ಯೆ ತುಂಬಾ ಇರುತ್ತೆ ಈ ಕಡೆ. ಇಲ್ಲಿ ಏನಂತಂದ್ರೆ
ಆ ಸಮಸ್ಯೆಗಳಂದ್ರೆ ಯಾವ ರೀತಿ ಎಲ್ಲ ಕಾಡುತ್ತೆ ನಿಮ್ಮ ಪಂಚಾಯತಿ ಭಾಗದಲ್ಲಿ? ಈಗ I mean ಕೃಷಿ ಮತ್ತೆ ಮೂಲಭೂತ ಸೌಕರ್ಯಕ್ಕೆ ಏನಾದ್ರು ಕುಂದು ಕೊರತೆಗಳಿದೆಯಾ ಹೇಗೆ ಇಲ್ಲಿ ಅಂತ?
ಉದಾಹರಣೆಗಾಗಿ ಶಿಕ್ಷಣ ಅಂತ ತಗೊಳ್ಳೋಣ. ಶಿಕ್ಷಕರ ಕೊರತೆ ಇದೆ. ಅವರು ಈ ಕಡೆ ಬರ್ಲಿಕ್ಕೆ ಸ್ವಲ್ಪ, ಯಾಕಂದ್ರೆ ಫೆಸಿಲಿಟಿ ಸರಿ ಚೆನ್ನಾಗಿ ಇಲ್ಲ ಅಂತೇಳಿ ಅವರು ತುಂಬ ದೂರದಿಂದ ಬರಬೇಕು, ಈ ಕಡೆ ಬರ್ಲಿಕ್ಕೆ ಸ್ವಲ್ಪ ಆದ್ರೆ ಹೆದರ್ತಾರೆ. ಕೆಲವೊಂದು ಶಿಕ್ಷಕಿಯರು ಗುಲ್ಬರ್ಗ ಅಲ್ಲಿ ಚಿಂಚೋಳಿಯಿಂದ ಅಪ್ ಅಂಡ್ ಮಾಡ್ತಾರೆ ಬಸ್ಸಲ್ಲಿ. ಹೋಗೋ ಬರೋದು ಎಲ್ಲ ಸ್ವಲ್ಪ ಅವರಿಗೆ ತೊಂದರೆ ಅನಿಸುತ್ತೆ. ಅದ ಕಾರಣ ಸ್ವಲ್ಪ ಶಿಕ್ಷಣ ಇಲಾಖೆದು ಸ್ವಲ್ಪ ಕಡಿಮೆ ಇದೆ ಅಂತೇಳಿ ನಾವು ಹೇಳ್ಬೋದು.
ಸರ್, ಈಗ ಶಿಕ್ಷಣಕ್ಕೆ ಸಂಬಂಧಿಸಿದ ಹಾಗೆ ಶಾಲಾ ಟೀಚರ್ಸ್ಗೆ ಬಂದು ಹೋಗೋದಕ್ಕೂ ಕೂಡ ಸಮಸ್ಯೆ, ಮತ್ತೆ ಸಾರ್ವಜನಿಕವಾಗಿ ಸರ್ಕಾರಿ ಬಸ್ಗಳ ಸೌಲಭ್ಯ ಕೂಡ ಏನು ಕಡಿಮೆ ಇದೆಯಾ ಅಥವಾ ಹೇಗೆ, ಯಾವ ರೀತಿ ಇದೆ ಸರ್ಕಾರಿ ಬಸ್ಗಳ ವ್ಯವಸ್ಥೆ?
ಇಲ್ಲ, ಅವರು ಶಾಲೆಗಳ ಸಮಯಕ್ಕೆ ತಕ್ಕನೆ ಇದೆ ಸರ್, ಬರ್ತಾ ಇದೆ. ಯಾಕಂದ್ರೆ ಇನ್ನೊಂದು ಸ್ವಲ್ಪ ಅವ್ರ ಶಿಕ್ಷಕಿಯರು ಸ್ವಲ್ಪ ಕಂಪ್ಲೇಂಟ್ ಮಾಡ್ತಾ ಇದ್ರು ನಮಗೆ. ಅವ್ರು ಏನಂತಂದ್ರೆ ನಮ್ಗೆ ಸ್ವಲ್ಪ ಟೈಮಿಂಗ್ ಬರ್ತಾ ಇಲ್ಲ. ಅವರು ಬಸ್ ಡಿಪಾರ್ಟ್ಮೆಂಟ್ದವರು ಅವ್ರು ಏನಂತ ಸ್ಟೂಡೆಂಟ್ ವಿದ್ಯಾರ್ಥಿಗಳ ಸಮಯ ನೋಡಿ ಅವ್ರು ಹಾಕ್ತಾ ಇದ್ದಾರೆ. ಇವರು ಇಲ್ಲ, ಇವ್ರ ಸಮಯ ಸಹ ಅವ್ರು ಸ್ವಲ್ಪ ಬೇಡಿಕೆ ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಅದೇನು ನಡೀತಾ ಇದೆ. ಇನ್ನೊಂದು ಸ್ವಲ್ಪ ಫೆಸಿಲಿಟಿ ಸ್ವಲ್ಪ ಜಾಸ್ತಿ ಬೇಕು. ಇನ್ನೊಂದು ಏನು ಬೇಕಂದ್ರೆ ಕೆಲವು ತಾಂಡಗಳಿಂದ ಶಾಲೆಗೆ ವಿದ್ಯಾರ್ಥಿಗಳು ಹೋಗ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಚಿಂಚೋಳಿ ಆಗಲಿ ಚಂದ್ರಪುರಕ್ಕೆ ಹೋಗ್ತಾ ಇರ್ತಾರೆ, ಅವ್ರಿಗೆ ಬಸ್ ಇಲ್ಲ. ಅವರು ತಾಂಡಲಿಂದ ಇಲ್ಲಿ ಊರಿಗೆ ಬರ್ಬೇಕಾಗ್ತದೆ, ಇಲ್ಲಿಂದ ಬಂದು ಬಸ್ ಹೋಗ್ಬೇಕು. ತಾಂಡಗಳಿಗೂ ಬಸ್ಗಳು
ಅಂದ್ರೆ ಪ್ರತಿಯೊಂದು ತಾಂಡಕ್ಕೂ ಕೂಡ ಇವತ್ತು ಬಸ್ಗಳ ಸೌಲಭ್ಯ ಏನಂದ್ರೆ ಬಹಳ ಕಡಿಮೆ ಇದೆ, ಅಥವಾ ಇನ್ನೇ ಬಸ್ಗಳ ಸೌಲಭ್ಯನೇ ಅಲ್ವಾ ಹೇಗೆ?
ಸೌಲಭ್ಯ ಬೇಕು. ಒಂದೇ ತಾಂಡ ನಾನು ಬರ್ತೀನಿ ಅಷ್ಟು.
ಹ್ಮ್ ಹ್ಮ್
ಜವಾಹರ್ ನಗರ್ ತಾಂಡ ಒಂದೇ ತಾಂಡ ಬಸ್ ಹೋಗುತ್ತೆ, ಬಾಕಿ ಎಲ್ಲ ತಾಂಡಗಳಿಗೆ ಬಸ್ಸೇ ಹೋಗೋದಿಲ್ಲ ಅಷ್ಟೇ.
ಹ್ಮ್ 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 ಓಕೆ ಸರ್, ಈಗ ಬಸ್ಗಳ ಸಮಸ್ಯೆ ಹೇಳಿದ್ರಿ. ಸೊ ಬಸ್ಗಳ ಸಮಸ್ಯೆಯೊಂದಿಗೆ ಇನ್ನೊಂದು ಕೊರತೆ ಏನಂದ್ರೆ ಸಾಕಷ್ಟು ಮಳೆಯಿಂದ ರಸ್ತೆಗಳು ಕೂಡ ಹಾನಿಯಾಗಿದೆ. ಇದಕ್ಕಿಂತ ಮುಂಚೆನೂ ಕೂಡ ರಸ್ತೆಗಳು ಹಾಳಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ನಿಮ್ಮ ಒಂದು ಸರೌಂಡಿಂಗ್ ವ್ಯಾಪ್ತಿಯಲ್ಲಿ ಇದೆ ಅಂತ ಅನಿಸುತ್ತೆ. ಈ ಸಮಸ್ಯೆ ಪೂರಕವಾಗಿ ಶಾಸಕರಾಗಿರ್ಬೋದು, ಸ್ಥಳೀಯ ಸಚಿವರಾಗಿರ್ಬೋದು, ಜಿಲ್ಲಾ ಆಡಳಿತ ಆಗಿರ್ಬೋದು ಭೇಟಿ ಕೊಟ್ಟಿತ್ತ, ಇಂಥ ಸಮಸ್ಯೆ ಸವಾಲುಗಳನ್ನ ಎದುರಿಸ್ತಕ್ಕಂಥ ಒಂದು ಇದರಲ್ಲಿ ಗ್ರಾಮೀಣ ಜನತೆಗೆ ಸಹಕಾರಿಯಾಗಿತ್ತ ಅನ್ನೋದನ್ನ ಏನ್ ಹೇಳ್ತೀರಿ?
ಇಲ್ಲ, ಪ್ರತಿ ವರ್ಷ ನಮ್ಮ ಕಾಡು ಪ್ರದೇಶ ಅಲ್ವಾ, ಸ್ವಲ್ಪ ಮಳೆ ಜಾಸ್ತಿ ಆಗುತ್ತೆ, ಮಳೆಗಾಲದಲ್ಲಿ ಜಾಸ್ತಿ ಆಗಿರುತ್ತೆ.
ಹ್ಮ್ ಹ್ಮ್
ಇದರಲ್ಲಿ ಆ ರಸ್ತೆ ಕೆಟ್ಟು ಹೋಗೋದು, ಚಿನ್ನ ಚಿನ್ನ ಬ್ರಿಡ್ಜ್ ಇರುತ್ತಲ್ಲ ಹೋಗೋದು, ಈ ಥರ ಇದು ಪ್ರತಿ ವರ್ಷ ಆಗುತ್ತೆ.
ಹ್ಮ್ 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 ಹ್ಮ್
ಈ ವರ್ಷ ತುಂಬ ಜಾಸ್ತಿ ಆಗಿದೆ. ಎಲ್ಲ ತಾಂಡಗಳಿರುವ ಸಣ್ಣ ಸಣ್ಣ ಹಾದಿಗಳು ಇರ್ತವೆ, ಎಲ್ಲ ಒಡೆದೋಗಿದೆ, ಬ್ರಿಡ್ಜ್ಗಳು ಒಡೆದೋಗಿದೆ.
ಹ್ಮ್ ಹ್ಮ್
ತುಂಬ ಇದು ಮುಖ್ಯ ರಸ್ತೆ, ನಮ್ಮ ರಾಜ್ಯ ಹೆದ್ದಾರಿ.
ಹ್ಮ್ ಹ್ಮ್
ಇದರಲ್ಲಿರುವ ಶಾದಿಪುರಿಂದ ಕುಂಚಾರ ಹೋಗೋದ್ರಲ್ಲಿ ಒಂದು ಎರಡು ಬ್ರಿಡ್ಜ್ ಬರುತ್ತೆ, ಅಲ್ಲೂ ಒಡೆದೋಗಿದೆ ಬ್ರಿಡ್ಜ್.
ಓಕೆ. ಹ್ಮ್ ಹ್ಮ್ ಹ್ಮ್
ಹೋಗ್ಲಿಕ್ಕೆ ಸಂಚಾರ ಮಾಡಲಿಕ್ಕೆ ತುಂಬ ತೊಂದರೆ ಆಗ್ತಾ ಇದೆ.
ಓಕೆ ಸರ್, ಈಗ ತೊಂದರೆಗಳಲ್ಲಿ ಇನ್ನೊಂದು ಬಹಳ ತೊಂದರೆ ಏನಂತಂದ್ರೆ ಈಗ ಈ ರೀತಿ ಸಮಸ್ಯೆಗಳೇನ್ ಬರ್ತಾವಲ್ಲ, ಆ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ತಾವು ಬೇರೆ ಬೇರೆ ಇಲಾಖೆ ಜೊತೆಗೆ ಏನಂದ್ರೆ ಭೇಟಿ ಕೊಟ್ಟು ಸಮಸ್ಯೆಗಳನ್ನ ತಿಳಿಸ್ತಕ್ಕಂಥ ಪ್ರಯತ್ನಗಳನ್ನ ಮಾಡಿದ್ರಾ ಅಥವಾ ಹೇಗೆ?
అయితే
PDO ಅವರೇ ಇದ್ರ ಹೊಣೆಗಾರರಾಗಿ ಅವರು ಸುಮ್ಮನೆ ಕಾಟಾಚಾರ ಕೆಲಸಗಳನ್ನ ಮಾಡ್ತಾ ಇದಾರ ಅನ್ನೋದು ಕೂಡ ಕೆಲವೊಂದಿಷ್ಟು ಚರ್ಚೆಗಳು ಕೂಡ ಇದೆ. ಇದಕ್ಕೆ ತಾವೇನ್ ಹೇಳ್ತೀರಿ?
ನಮ್ಮ ಶಾದಿಪುರ ಗ್ರಾಮ ಪಂಚಾಯತಿಯಲ್ಲಿ ಒಂದು ಸಣ್ಣ ಕೆರೆ ಬರುತ್ತೆ, ಚಂದ್ರನಾಯಕ್ ತಾಂಡ ಹಿಂದುಗಡೆ.
ಹ್ಮ್ ಹ್ಮ್ ಹ್ಮ್
ಅದು ಒಡೆದು ಸುಮಾರು 3 ವರ್ಷ ಆಗ್ತಾ ಇದೆ.
ಹ್ಮ್ ಹ್ಮ್
ಇದಕ್ಕೆ ನಮ್ಮ ಅಧ್ಯಕ್ಷರು ಭಾರತಿ ರಾಜ್ ಪವಾರ್ ಅವರು ಪತ್ರ ಬರೆದಿದ್ದಾರೆ, ಸಂಬಂಧಿತ ಇಲಾಖೆಗಳಿಗೂ ಬರೆದಿದ್ದಾರೆ, MLA ಹತ್ರನೂ ಹೋಗಿದ್ದಾರೆ.
ಹ್ಮ್ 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 ಹ್ಮ್
ಹೋಗಿ ಕೆಲವೊಂದು ಗ್ರಾಮಸ್ಥರ ಜೊತೆ ಹೋಗಿ ಭೇಟಿಯಾಗಿ ಅವ್ರಿಗೆ ತುಂಬಾ ರಿಕ್ವೆಸ್ಟ್ ಮಾಡಿದ್ದಾರೆ. ಬಟ್ ಅದು ಏನು ಇವತ್ತಿನವರೆಗೂ ಏನು ಆಗೇ ಇಲ್ಲ, ಮುಂದುವರೆದಿಲ್ಲ.
ಸೊ ಫಾಲೋ ಮಾಡ್ಬೇಕಾಗಿತ್ತಲ್ಲ, ಫಾಲೋ ಮಾಡಿಲ್ವಾ?
Follow ಮಾಡಿದ್ದಾರೆ.
ಹೇಗೆ, ಏನ್ ಹೇಳಿದ್ರು ಅಂತ?
ಫಾಲೋ ಮಾಡಿದ್ದಾರೆ. ಅವ್ರು ಫಾಲೋ ಮಾಡೋದ್ರಿಂದ ಅವರು ಒಂದ್ಸಲ ಕೆಲವು ಅಧಿಕಾರಿಗಳಿಗೆ ಕಳಿಸಿದ್ರು. ಅವ್ರೇನು ಎಸ್ಟಿಮೇಷನ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಮೀಟಿಂಗ್ ಅಲ್ಲಿ ಇಟ್ರು. ಏನೋ ಡಿಸ್ಕಷನ್ ಆಗಿದೆ ಅಂತ ಗೊತ್ತಾಯ್ತು. ನಮ್ಮ ಭಾರತಿ ರಾಜ್ ಅವರು ಹೇಳ್ತಾ ಇದ್ರು. ಹಾಗೆ ಅದಾದ್ಮೇಲೆ ಮತ್ತೆ ಅವರು ಹೋಗಿದ್ರು, MLA office ಕಚೇರಿಗೆ ಹೋಗಿದ್ರು. ಕಚೇರಿಗೆ ಒಂದು 10-15 ಸದಸ್ಯರು ಕೂಡ್ಕೊಂಡು ಹೋಗಿದ್ರು. ಹೋಗಿ ಮತ್ತೆ ಕೇಳಿದ್ರು. ಅವಾಗ ಮುಖ್ಯ ತೊಂದರೆ ಏನಂತಂದ್ರೆ, ಸಮಸ್ಯೆ ಇದು, ಈ ಕೆರೆ ಯಾವ ವಿಭಾಗದಲ್ಲಿ ಬರುತ್ತೆ ಅದು ಯಾರಿಗೂ ಚೆನ್ನಾಗಿ ಗೊತ್ತಿಲ್ಲ. ಸಣ್ಣ ಕೆರೆ ನೀರಾವರಿ ಇಲಾಖೆದವರು ZP ಜಿಲ್ಲಾ ಪರಿಷತ್ತಲ್ಲಿ ಬರುತ್ತೆ ಅಂತ ಹೇಳ್ತಾರೆ, ಇನ್ನೊಬ್ಬರು ಗ್ರಾಮ ಪಂಚಾಯತಲ್ಲಿ ಬರ್ತಾರೆ. ನಾವು ಇದಕ್ಕೆ ಯಾವ ಇಲಾಖೆಗೆ ಬರುತ್ತೆ ಅಂತೇಳಿ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಎಲ್ಲ ಇಲಾಖೆಗಳಿಗೆ ಪತ್ರ ಬರೆದಿದ್ದಾರೆ. ಪತ್ರನೂ ಇದೆ ಅಂತ. ಮತ್ತು ಅದಕ್ಕೆ ಯಾರು ಸ್ಪಂದಿಸಿಲ್ಲ, ಯಾರು ತಂದಿಲ್ಲ, ಯಾರು ಉತ್ತರ ಕೊಟ್ಟಿಲ್ಲ.
ಓಕೆ ಸರ್, ಇದೇ ರೀತಿ ಹೇಳೋದಾಗಿದ್ದಲ್ಲಿ ಅಧ್ಯಕ್ಷರು ಸೊ ಏನೆಲ್ಲ ಕೆಲಸಗಳನ್ನ ಮಾಡಿದ್ರು, ಏನೆಲ್ಲ ಅವರ ಸಾಧನೆಗಳಂತಂದ್ರೆ ಏನೆಲ್ಲ ಇದೆ ಅನ್ನೋದನ್ನ ತಾವು ಹೇಳ್ಬೋದು. I mean ನರೇಗಾದಲ್ಲಾಗಿರ್ಬೋದು, ಜನರ ಮೂಲಭೂತ ಸೌಕರ್ಯಗಳನ್ನ ಕೊಡ್ಸೋದಾಗಿರ್ಬೋದು, ಇನ್ನು ಅವರ ಸಮಸ್ಯೆಗಳಿಗೆ ಸ್ಪಂದಿಸೋದಾಗಿರ್ಬೋದು, ಇತ್ಯಾದಿ ವರ್ಗಗಳಲ್ಲಿ ಯಾವ ರೀತಿ ಅವರ ಸಾಧನೆ, ಅಧ್ಯಕ್ಷರ ಸಾಧನೆ ಅಂತಂದ್ರೆ?
ಈಗ ನನಗೆ ಗೊತ್ತಿದ್ದಷ್ಟೇ, ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಭಾರತಿ ರಾಜ್ಪಾಲ್ ಅವರು ಒಂದು ಏಮು ಶಾದಿಪುರ್ ಗ್ರಾಮ ಪಂಚಾಯತ್ ಸ್ವಲ್ಪ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡಬೇಕಂತಿತ್ತು. ಅದರಲ್ಲಿ ಅವರು ಒಂದು ಮುಖ್ಯವಾದ ಒಂದು ಸಾಧನೆ ಅಂತಂದರೆ ಜೆಸ್ಕಾಂ, ಅಂದರೆ ಶಾದಿಪುರಲ್ಲಿ ಜೆಸ್ಕಾಂ ಒಂದು ಯೂನಿಟ್ ಕುಂಚಾರಾಮಲ್ಲಿ ಯಾವ ಥರ ಇದೆ, ಆ ಥರ ಯೂನಿಟ್ ಆಗ್ಬೇಕಂತೇಳಿ ಅವ್ರು ತುಂಬ ಪತ್ರ ಬರೆದಿದ್ದಾರೆ. ಬೆಂಗಳೂರು ಕಡೆ, ಗುಲ್ಬರ್ಗ ಕಡೆ, ತುಂಬ ಕಡೆ ಹೋಗಿದ್ದಾರೆ. ಇವ್ರದ್ದು ಏನಂತಾರೆ, 2 ಎಕರೆ ಜಮೀನು ಸಲಾಗಿ ಇನ್ನೂ DC ಆಫೀಸಲ್ಲಿ ಪತ್ರ ಇದೆ. 2 ವರ್ಷ ಆಯಿತು. ತುಂಬ ಓಡಾಡಿದ್ದಾರೆ ಅವರು, ನಮ್ಗೆ ಗೊತ್ತಿದೆ. ಅವರು DC ಆಫೀಸಿಂದ ಮತ್ತು ಬೆಂಗಳೂರು ಕಳಿಸಿದ್ದಾರೆ ಅಂತ ಗೊತ್ತಾಯ್ತು. ಇನ್ನು ತುಂಬ ಸ್ಲೋ ಇದೆ ಈ ಪ್ರೊಸೆಸ್. ಸೊ ಬೇಗ ಬೇಗ ಆಗುತ್ತಿದ್ರೆ ಇವತ್ತಿನ ತನಕ ನಮಗೆ ಶಾದಿಪುರ ಒಂದು ಯೂನಿಟ್ ಆಗ್ತಿತ್ತು. DC ಆಫೀಸಿಂದ ಅಪ್ರೂವಲ್ ಆಗಿ ಬೆಂಗಳೂರಿಗೆ ಹೋಗಿದ್ದೆ. ಅವ್ರು ಏನು ಉತ್ತರ ಕೊಡ್ತಾರೆ, ಏನು ರೆಸ್ಪಾನ್ಸ್ ಮಾಡ್ತಾರೆ, ಅದ್ರ ಮೇಲೆ ಮುಂದೆ ಅದು 2 ಎಕರೆ ಜಮೀನು ಫೈನಲ್ ಆಯ್ತು ಅಂದ್ರೆ ಮುಂದೆ ಜೆಸ್ಕಾಂ ಕಡೆಯಿಂದ ಒಂದು 5-6 ಕೋಟಿ ವೆಚ್ಚದ ಒಂದು ಯೂನಿಟ್ ಆಗೋ ಚಾನ್ಸಸ್. ಅದೊಂದು. ಎರಡನೇದಾಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸಲುವಾಗಿ ಭಾಳ ಓಡಾಡ್ತಾರೆ. ಅದು ಓಡಾಡಿ ಈ ಕಡೆಯಿಂದ ಅಂತ ಲೋಕಲಿಂದ ಪತ್ರ ಬರೆದು, ತಾಲೂಕಾ TPO ಅವರಿಗೆ ಬರೆದು, DHO ಬರೆದು, DHO ಕಡೆಯಿಂದ ಫಾರ್ವರ್ಡ್ ಮಾಡಿಸಿ ಬೆಂಗಳೂರಿಗೆ ಮಿನಿಸ್ಟರ್ ಲೆವೆಲ್ಗೆ ಬರೆದಿದ್ದಾರೆ. ಎಲ್ಲ ಅವ್ರ ಹತ್ರ ಪ್ರೂಫ್ ಇದೆ, ನನಗೂ ತೋರಿಸಿದ್ರು ಒಂದ್ಸಲ ಹೇಳಿ. ಸೊ ಇವಾಗ ನಮ್ಮ ಕರ್ನಾಟಕ ಸರ್ಕಾರ ಒಂದು ಡಿಸಿಷನ್ ತಗೊಂಡು ನಮ್ಮ ಚಿಂಚೋಳಿ ತಾಲೂಕದಲ್ಲಿ ಶಾದಿಪುರ್ ಗ್ರಾಮ ಪಂಚಾಯತ್ ಒಂದು ಸೆಲೆಕ್ಟ್ ಆಗಿದೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸ್ಥಾಪನೆಗಾಗಿ. ಅದೊಂದು ಸಾಧನೆ ಅಂತ ಹೇಳ್ಬೋದು. ಇವರು ನಮ್ಮ ಗ್ರಾಮ ಪಂಚಾಯತ್ ಚೇರ್ಮನ್ ಆದ ಶ್ರೀಮತಿ ಭಾರತಿ ರಾಜ್ ಪವಾರ್ ಅವರ ಸಾಧನೆ ಅಂತ ಹೇಳ್ತಾರೆ. ಫೈನಲ್ ಡಿಸಿಷನ್ ಕರ್ನಾಟಕ ಸರ್ಕಾರ ಬರುತ್ತೆ. ಇದು ಬಿಟ್ಟು ಕೆಲವೊಂದು ತಾಂಡ ಆಗಲಿ, ಊರಾಗಲಿ, ಅಲ್ಲಿ ಕೆಲವೊಂದು ಕಡೆ ಬೈಗಳಿರುತ್ತೆ, ತುಂಬ ಹಳೇದಾಗಿದೆ, 15, 20, 40 ವರ್ಷಗಳಿಂದ ಹಳೇದು. ಕೆಲವು ಕಡೆ ಕಡೆದು ಬೀಳ್ತಾ ಇದ್ದವು. ಅದಕ್ಕೆ ಅವರು ಸ್ಪಂದಿಸಿ ಸಂಬಂಧಿತ ಇಲಾಖೆಗಳ ಪತ್ರ ಬರೆದು ಅವ್ರಿಗೆ ಸ್ವಲ್ಪ ಫಾಲೋ ಮಾಡಿ, ಅವರೇನಂತಂದ್ರೆ ಪ್ರತಿ ವರ್ಷ ಒಂದು ತಾಂಡಕ್ಕೆ ಒಂದು ಮಾಡ್ತೇವೆ ಅಂತೇಳಿ ಶಾಪನೆ ತಾಂಡದಲ್ಲಿ ಅವರು ಮೊದಲು ಮಾಡಿ ಅಲ್ಲಿ ಕೆಲವು ಮಾಡಿದ್ದಾರೆ. ಮತ್ತು ಮುಂದಿನ ವರ್ಷ ಇನ್ನೊಂದು ತಾಂಡ ಸೆಲೆಕ್ಟ್ ಮಾಡಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ನೆಕ್ಸ್ಟ್ ಆಗೋದು ಮೋಸ್ಟ್ಲಿ ಧನಸಿನಾಗ ತಾಂಡ ಆಗಲಿ, ಜವಾಹರ್ಲಾಲ್ ತಾಂಡ ಆಗಲಿ ಆಗ್ಬೋದು. ಅದೊಂದು ಒಂದು ಸಾಧನೆ. ಇದು ಬಿಟ್ಟು ನಮ್ಮ ಗ್ರಾಮ ಪಂಚಾಯತಲ್ಲಿ ನರೇಗಾ ಅಲ್ಲಿ ಈ ಕೂಲಿಗಳು ತುಂಬ ಜನರಿದ್ದಾರೆ. ಅವ್ರಿಗೋಸ್ಕರ ಅವ್ರಿಗೆ ಸ್ವಲ್ಪ ಎನ್ಕರೇಜ್ ಮಾಡಿ, ಎಂಪ್ಲಾಯಿ ಸ್ವಲ್ಪ ಎನ್ಕರೇಜ್ ಮಾಡಿ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮತ್ತು ಕುಡಿಯೋ ನೀರು ಎಂದೂ ಸಮಸ್ಯೆ ಆಗಲಾರ್ದೆ ನೋಡ್ಕೊಂಡಿದ್ದಾರೆ. ಬೇಸಿಗೆಯಲ್ಲಿ ಚಾಪ್ಲೈನ್ ತಾಂಡ ಜಲಾಶಯ ತುಂಬ ಇದಾಗುತ್ತೆ. ಅವಶ್ಯಕತೆ ಇದ್ದ ಕಡೆ ಅವರಿಗೆ ಹೊಸ ಬೋರ್ವೆಲ್ಲು ಕೊಡಿಸಿದ್ದಾರೆ, ಪೈಪ್ಲೈನು ಮಾಡಿಸಿದ್ದಾರೆ. ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ.
ಸರ್, ಈ ಪಂಚಾಯತಿ ಅಂದ ತಕ್ಷಣ ಇವತ್ತು ಸಾಧನೆ ಒಂದ್ ಕಡೆ ಆದ್ರೆ ಒಂದು ಪಂಚಾಯತಿಗೆ ಆರೋಪ ಅನ್ನೋದಿದೆ. ಪಂಚಾಯತಿ ವ್ಯಾಪ್ತಿಯ ಅಧ್ಯಕ್ಷರಾಗಿರ್ಬೋದು, ಸದಸ್ಯರು ಮತ್ತೆ ಸಿಬ್ಬಂದಿವರ್ಗದವರು ಏನು ಕೆಲಸ ಮಾಡೋದಿಲ್ಲ, ಭ್ರಷ್ಟಾಚಾರ ತೆಗಣಿಯಾಗಿದೆ ಪಂಚಾಯತಿ, ಏನಾದ್ರು ದುಡ್ಡಿಗೋಸ್ಕರನೇ ಇವತ್ತು ಚುನಾವಣಾ ಪ್ರತಿನಿಧಿಗಳಾಗಿ ಆಯ್ಕೆಯಾಗಿ ದುಡ್ಡುಗಳನ್ನ ಕೊಳ್ಳ ಹೊಡಿತಾರೆ ಅನ್ನೋ ಜನಗಳ ಆರೋಪ ಇದು, ನನ್ನ ಆರೋಪ ಅಲ್ಲ, ಜನಗಳ ಆರೋಪ ಕೂಡ. ಪ್ರತಿಯೊಂದು ಪಂಚಾಯತಿಯಲ್ಲಿ ಕೂಡ ಈ ಚರ್ಚೆ ಇದೆ. ಇದಕ್ಕೆ ತಾವೇನ್ ಹೇಳ್ತೀರಿ? ಯಾವ ರೀತಿ ತದ್ವಿರುದ್ಧವಾಗಿ ಕೆಲಸಗಳನ್ನ ಮಾಡಬೇಕಾಗುತ್ತೆ?
ನೋಡ್ಬೇಕಂದ್ರೆ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಭಾರತಿ ರಾಜ್ ಅವರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಬರುತ್ತೆ, ನೀವು ಹೇಳ್ದಂಗೆ ಎಲ್ಲ ಆರೋಪ ಎಲ್ಲ ಕಡೆ ಇರುತ್ತೆ. ಅದೊಂದು ಚಾಲೆಂಜ್ ಅಂತ ತಿಳ್ಕೊಂಡು ಅವರು ಅವ್ರದ್ದು ಏಮ್ ಏನಿದೆ ಅದರ ಬಗ್ಗೆ ದೃಷ್ಟಿ ಇಟ್ಕೊಂಡು ಚೆನ್ನಾಗಿ ಬೆಳವಣಿಗೆ ಮಾಡಿ ಕೆಲಸ ಮಾಡ್ತಾ ಇದ್ದಾರೆ. ಇವೆಲ್ಲ ಸಣ್ಣ ಪುಟ್ಟ ಇರುತ್ತೆ, ರಾಜಕೀಯ ಮಾಡ್ತಾರೆ, ಅಪೋಸಿಷನ್ ಇರ್ತಾರೆ, ಎಲ್ಲ ಇರುತ್ತೆ. ಕಾಮನ್ ಪೀಪಲ್ ಇದು ಮಾಡ್ತಾ ಇರ್ತಾರೆ.
ಸರ್, ಈಗ ಇನ್ನೊಂದು ಮುಂದಿನ ದಿನಗಳಲ್ಲಿ ತಮ್ಮ ಶ್ರೀಮತಿಯವರು ಭಾರತಿ ಪವಾರ್ ಅವರು ಏನು ಮಾಡೋದಕ್ಕೆ ಹೊರಟಿದ್ದಾರೆ, ಅವರ ಯೋಜನೆಗಳಂತಂದ್ರೆ ಏನು, ತಾವು ಏನು ಹೇಳ್ತೀರಿ ಅವರ ಕುಟುಂಬಸ್ಥರಾಗಿ?
ನೋಡ್ರಿ, ನಿಮಗೂ ಗೊತ್ತಿರ್ಬೋದು, ಇದು 15ನೇ ಹಣಕಾಸಿನ ಪಾವತಿ ಪೇಮೆಂಟ್ ಏನು ಬರುತ್ತಲ್ಲ, ಈಗ ಈ 2025-26 ನಡೀತಾ ಇದೆ. ಇವತ್ತಿನ ದಿನ ಯಾವುದು ಆಗಿಲ್ಲ. 1st March 2025 ಹಿಡಿದು ಮೇಂಟೆನೆನ್ಸ್ ಎಲ್ಲ ಅವರೇ ಮಾಡ್ತಾರೆ. ನೋಡ್ತಾ ಇದ್ದೀರಿ, ಈ ಮಳೆ ಬಂತು, ಮಳೆದಾಗ ಎಷ್ಟೋ ಪೈಪ್ಗಳು ಹೋದವು, ಸ್ಟಾರ್ಟ್ ಗುಮ್ಮಿ ಇರುತ್ತಲ್ಲ ಸ್ಟಾರ್ಟ್ ಇರೋದು ಹೋಗುದು.
ಎಲ್ಲ ಕಡೆ ಮೇಂಟೆನೆನ್ಸ್ ಅವರೇ ಮಾಡ್ತಾರೆ. ಈ ದಸರಾ ನಮ್ಮ ಕಡೆ ಅಂತಂದ್ರೆ ದಸರಾದಲ್ಲಿ ದಸರಾ ದೀಪಾವಳಿ ಇರುತ್ತಲ್ಲ, ಸ್ವಲ್ಪ ಜೋರಾಗಿ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ. ಅದೆಲ್ಲ ಊರಾಗಲಿ ತಾಣಗಳಾಗಲಿ ಎಲ್ಲ ಕಡೆ ಬೀದಿ ದೀಪಗಳು ಹಾಕಿಸ್ತಾರೆ. ಕೆಲವು ತಾಣಗಳಲ್ಲಿ ಶಾದಿಪುರ್ ಪ್ರಾಪರ್ದಾಗ ಫೋಕಸ್ ಲೈಟ್ ಹಾಕಿ ಯಾರು ಹಾಕಿಸಿದ್ದಾರೆ ಅಂದರೆ MLA ಕೋಟ ಆಗಿ TP ZP ಇರುತ್ತೆ ಅವೆಲ್ಲ. ಬಟ್ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶ್ರೀಮತಿ ಭಾರತಿ ರಾಜ್ಪವಾರ್ ಅವರು ಫೋಕಸ್ ರಿಪೇರಿ ಮಾಡಿಸಿದ್ದಾರೆ. ಕೆಲವು ಕಡೆ ಹೊಸ ಫೋಕಸ್ ಹಾಕಿದ್ದಾರೆ. ತುಂಬ ಅವೇ ಫೋಕಸ್ ಲೈಟ್ಗಳು ಅವರೇ ಹಾಕಿಸಿದ್ದಾರೆ. ಇದಕ್ಕೆ ಮೊದಲು ಯಾರು ಹಾಕಿಸಿದಿಲ್ಲ ಅಂತ ನಾವು ಹೇಳ್ಬೋದು.
ಓಕೆ ಸರಿ, ನಿಮ್ಮ ಒಂದು ಪಂಚಾಯತಿ ವತಿಯಲ್ಲಿ ಇವತ್ತು ಶಿಕ್ಷಣ ಸಂಬಂಧಿಸಿದ ಹಾಗೆ ಗ್ರಂಥಾಲಯದ ವ್ಯವಸ್ಥೆ ಯಾವ ರೀತಿ ಇದೆ, ಆ ಗ್ರಂಥಾಲಯದ ಕುರಿತಂತೆ ತಾವೇನು ಹೇಳಬಹುದು, ಯಾವ ರೀತಿ ಸದ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅಂತ?
ಇಲ್ಲ, ನಮ್ಮ ಪಂಚಾಯತಲ್ಲಿ ಇದೆ. ಗ್ರಾಮ ಪಂಚಾಯತಲ್ಲಿ ವ್ಯಾಪ್ತಿಯಲ್ಲಿ ಶಾದಿಪುರ ಪ್ರಾಪರ್ ಶಾದಿಪುರದಲ್ಲಿ ಒಂದು ಗ್ರಂಥಾಲಯ ಇದೆ. ಬಟ್ ಗ್ರಂಥಾಲಯದ ಕಟ್ಟಡ ಸಲುವಾಗಿ ನಮ್ಮ ಭಾರತಿ ರಾಜ್ಪವಾರ್ ಅವರು ಅಧ್ಯಕ್ಷರು ಒಂದು ಹೊಸ ಕಟ್ಟಡ ಬೇಕಂತೇಳಿ ಡಿಸ್ಟಿಕ್ ಅವರಿಗೆ, ಜಿಲ್ಲೆಯ ಅಧಿಕಾರಿಗಳವರಿಗೆ ಪತ್ರ ಬರೆದಿದ್ದಾರೆ. ಅದಕ್ಕೇನು ಸ್ಪಂದನೆ ಬಂದಿಲ್ಲ. ಬರುತ್ತೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಒಂದು ಸ್ಥಳನೂ ನಿವೇಶನವೂ ಇದೆ ಶಾದಿಪುರ. ಅದಕ್ಕೆ ನಾವು ಮಾಡ್ಕೊಂಡಿದ್ವಿ ಪಂಚಾಯತ್ ಕಡೆಯಿಂದ, ಎಲ್ಲೂ ತೋರಿಸ್ಬೇಕಂತೇಳಿ. ಇಲ್ಲಿಂದ ಮೇಲ್ವೀಕ್ಷಕರಾದ ಇದು ನಮ್ಮ ಲೈಬ್ರರಿಯನ್ ಇದ್ದಾರೆ, ಅವರು ಚೆನ್ನಾಗಿ ಮಾಡ್ತಾರೆ. ವಿದ್ಯಾರ್ಥಿಗಳು ಬರ್ತಾರೆ, ಕೆಲವೊಂದು ಜನರು ಬರ್ತಾರೆ, ಬಂದು ಓದ್ಕೊಂಡು ಚೆನ್ನಾಗಿ ಮಾಡ್ಕೊತಾ ಇದ್ದಾರೆ. ಬಟ್ ಇದರಲ್ಲಿ ಏನಂತಂದ್ರೆ ಸ್ವಲ್ಪ ಅವರಿಗೆ ಇನ್ನೂ ಜಾಗೃತಿ ಬೇಕು. ಅದರಲ್ಲಿ ನಾವು ಆದಷ್ಟು ಮಾಡ್ತಾ ಇದ್ದೀವಿ. ವಾಟ್ಸಪ್ ಗ್ರೂಪಲ್ಲಿ ಹಾಕ್ತಾರೆ, ನಮ್ಮ ಲೈಬ್ರರಿಯನ್ ಹಾಕ್ತಾರೆ, ನಾವು ಎನ್ಕರೇಜ್ ಮಾಡ್ತೀವಿ, ನಾವು ಹೋಗಿ ವಿಸಿಟ್ ಮಾಡ್ತೀವಿ, ನಮ್ಮ ಅಧ್ಯಕ್ಷರ ಜೊತೆ ಹೋಗ್ತೀವಿ, ಹೋಗಿ ಮಾಡ್ತೀವಿ, ಪರವಾಗಿಲ್ಲ. ಬಟ್ ಇನ್ನೂ ಒಂದು ಬರಬೇಕು, ಒಂದು ಚೆನ್ನಾಗಿ ಬೆಳವಣಿಗೆ ಆಗಬೇಕು. ಹೊಸ ಕಟ್ಟಡ ತುಂಬ ಅವಶ್ಯಕತೆ ಇದೆ ಶಾದಿಪುರ.
ಸರ್, ಈಗ ಬಹು ಬೇಡಿಕೆಯ ಕೆಲವೊಂದಿಷ್ಟು ಕುಂದುಕೊರತೆಗಳಿದೆ, ಮನೆ ಬೇಡಿಕೆಗಳಾಗಿರ್ಬೋದು, ಇನ್ನು ಇತ್ಯಾದಿ ಬೇಡಿಕೆಗಳು ಕೂಡ ಜನರು ಬೇಡಿಕೆಗಳನ್ನ ಇಟ್ಟಿರ್ತಾರೆ ಪಂಚಾಯತಿಗಳಿಗೆ. ಆ ಬೇಡಿಕೆಗಳಂದ್ರೆ ಏನು ಅಂದ್ರೆ ಪಂಚಾಯತಿ ಹೊರತುಪಡಿಸಿದ್ರು ಕೂಡ ಕೆಲಸ ಮಾಡಬೇಕು ಅನ್ನೋ ಒಂದು ಬೇಡಿಕೆಗಳಂದ್ರೆ ಏನಿದೆ?
ಅದೊಂದು ಹೇಳ್ಬೇಕಂತಂದ್ರೆ ಜನರು ಏನಂತಾರೆ ಅಂದ್ರೆ CC road ಮತ್ತು ಡ್ರೈನೇಜ್ ಅದೊಂದು ಎಲ್ಲರೂ ಹೇಳ್ತಾರೆ. ಕೆಲವು ಕಡೆ ಅದ, ಕೆಲವು ಕಡೆ ಇಲ್ಲ. ಈ ಡ್ರೈನೇಜ್ CC road ಬೇಕಂತೇಳಿ ನಾವು MLA ಅವರಿಗೆ, ಮಾನ್ಯ ಡಾಕ್ಟರ್ ಅವಿನಾಶ್ ಜಾಧವ್ ಅವರಿಗೆ, ನಮ್ಮ ಅಧ್ಯಕ್ಷರಾದ ಭಾರತಿ ರಾಜ್ಪವಾರ್ ಅವರು ಪತ್ರ ಬರೆದಿದ್ದಾರೆ. ಮಿನಿಸ್ಟರ್ ಅವರು ಬರೆದಿದ್ದಾರೆ. ಯಾವುದು ಫಂಡ್ ಬಂದಿಲ್ಲ, ಯಾವುದು ಆಗಿಲ್ಲ. ಯಾಕಂದರೆ ಇವೆಲ್ಲ ಡ್ರೈನೇಜ್, ಹೊಸ ಡ್ರೈನೇಜ್ ಮಾಡೋದಾಗಲಿ, CC ರಸ್ತೆ ಆಗಲಿ, ಎಲ್ಲ ಕಡೆ ಮಾಡಬೇಕಂದ್ರೆ ಪಂಚಾಯತ್ ಕಡೆಯಿಂದ ಆಗಲಿ. ಪಂಚಾಯತ್ ಕಡೆ 15 ಹಣಕಾಸು ನನಗೆ ಅನಿಸುತ್ತೆ ಜಸ್ಟ್ ಮೇಂಟೆನೆನ್ಸ್ ಅಲ್ಲಿ ಇರುತ್ತೆ. ಮತ್ತು ಕೆಲವೊಂದು ಸಣ್ಣ ಸಣ್ಣ CC ಕೆಲಸ ಮಾಡ್ತಾರೆ ಅವರು. ಎಲ್ಲ ಒಂದು ಸದಸ್ಯರು ಒಂದೊಂದು ಕೆಲಸ ಅವರು ಅವ್ರ ಮೀಟಿಂಗ್ದಾಗ ಎಲ್ಲ ಇಟ್ಕೊಂಡು ಅವ್ರು ಮಾಡ್ಕೊತಾರೆ.
ಸರ್, ಈಗ ಕೊನೆಯದಾಗಿ ನಿಮ್ಮ ಒಂದು ಗ್ರಾಮ ಪಂಚಾಯತಿಯ ಕಡೆಯಿಂದ ಏನ್ ಸಂದೇಶ ಕೊಡಕ್ಕೆ ಇಷ್ಟಪಡ್ತೀರಾ? ಗ್ರಾಮಸ್ಥರ ಒಂದು ಸಹಕಾರ ಆಗಿರ್ಬೋದು, ಇನ್ನು ಯುವ ಜನತೆ ಯಾವ ರೀತಿ ಇರಬೇಕು ಅನ್ನೋದನ್ನ ತಾವು ಏನ್ ಮೆಸೇಜ್ ಕೊಡಕ್ಕೆ ಇಷ್ಟಪಡ್ತೀರಾ?
ಒಂದು ಮೆಸೇಜ್ ಏನು ಕೊಡ್ಬೇಕಂತಂದ್ರೆ, ಯಾವುದೇ ಕೆಲಸ ಇವತ್ತು ಜನರಿಗೆ ಏನಾಗಿದೆ, ಅವ್ರ ಮೈಂಡಲ್ಲಿ ಏನೇ ಕೆಲಸ ಇದ್ದರೆ ಗ್ರಾಮ ಪಂಚಾಯತ್ ಒಂದೇ ಕಾಣಿಸ್ತಾ ಇದೆ. ತಾಲೂಕು ಪಂಚಾಯತ್ ಇದೆ, ZP ಇದೆ, ML ಸಾಹೇಬ್ರು ಇರ್ತಾರೆ. ಬಟ್ ಅವರ ಕಡೆ ಕಡಿಮೆ, ಗ್ರಾಮ ಪಂಚಾಯತ್ ಕಡೆನೇ ಅವ್ರದ್ದು ಕಷ್ಟ ಆಗಲಿ, ಅವ್ರದ್ದು ಕಂಪ್ಲೇಂಟ್ಸ್ ಆಗಲಿ ಈ ಕಡೆ ಜಾಸ್ತಿ ಬರ್ತಾರೆ. ಫೋನ್ ಬರೋದು, ನಮ್ಮ ಅಧ್ಯಕ್ಷರಿಗೆ ತುಂಬ ಫೋನ್ ಬರ್ತಾ ಇದೆ. ಇವರಿಗೆ ಅದು ಅವ್ರಿಗೆ ಅಷ್ಟು ಇಲ್ಲ. ಏನಿದ್ರು ಇದೆ ಇದೆ, ಏನಿದ್ರು ಇವ್ರ ಕಡೆನೇ ಬರುತ್ತೆ, ಇವ್ರ ಕಡೆಯಿಂದ ನಮ್ಮ ಕಡೆ ಬರುತ್ತೆ. ಆ ಥರ ಒಂದು ವಿಚಾರ ಭಾವನೆ ಇದೆ. ಅದೊಂದು ಸ್ವಲ್ಪ ಮೆಂಟಾಲಿಟಿ ಚೇಂಜ್ ಆಗಬೇಕು ಜನರಲ್ಲಿ. ಯಾಕಂದ್ರೆ ನಾವು ಕೇಳೋದು ಪಂಚಾಯತ್ ಅಷ್ಟೇ ಅಲ್ಲ, ನಾವು ತಾಲೂಕಾ ಪಂಚಾಯತ್ಲಿ ಫಂಡ್ ಬರುತ್ತೆ, ZPಯಲ್ಲಿ ಬರುತ್ತೆ, MLA main ಬರೋದು MLA ಬರುತ್ತೆ.
ಹೌದು ಸರ್, ಈಗ MLA ಬಿಟ್ಕೋಣ. ಈಗ ಬಹಳ ದಿನಗಳಿಂದ ಕೂಡ ನೆನೆಗುಂದಿಗೆ ಬಿದ್ದಿರ್ತಕ್ಕಂಥ ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ ತಾವು ಹೇಳಿದ್ರಿ. ಈಗ ಅದರ ಸದಸ್ಯರೇ ಇಲ್ಲ ಪೂರ್ವಕವಾಗಿ ಯಾವ ರೀತಿ ಸಮಸ್ಯೆಗಳು ನಡೀತಾ ಇದೆ, ಅದರ ಬಜೆಟಿನ ಬಗ್ಗೆನೂ ಕೂಡ ಕೆಲವೊಂದಿಷ್ಟು ಚರ್ಚೆಗಳಿದೆ. ಇದರ ತಮ್ಮ ಪ್ರತಿಕ್ರಿಯೆ ಏನು?
ತಾಲೂಕಾ ಪಂಚಾಯತ್ ಆಗಲಿ ಜಿಲ್ಲಾ ಪಂಚಾಯತ್ ಆಗಲಿ ಸದಸ್ಯರು ಇರಬೇಕು. ಅವ್ರಿಗೆಲ್ಲ ಇರಲಿಲ್ಲ ಅಂದ್ರೆ ಅದ್ರ ಬಜೆಟ್ ಏನಿರುತ್ತೆ, ಅದು ಏನಾಗ್ತಾ ಇದೆ, ನಮಗೇನು ಲೆಕ್ಕ ಇಲ್ಲ ಅಂತ ನಾವೊಂದು ನಮ್ಮ ಒಬ್ಬ ನಮ್ಮ ಊರಿಂದ ಒಂದು ಸದಸ್ಯ ಆಗಿ ಒಂದು ಹೇಳ್ತಾ ಇದ್ದೀನಿ. ಅದು ತುಂಬ ಅವಶ್ಯಕತೆ ತಾಲೂಕು ಪಂಚಾಯತ್ ಮೆಂಬರ್ ಆಗಲಿ ZP member. ಯಾಕಂದ್ರೆ ಅದು ಫಂಡ್ ಎಲ್ಲಿ ಹೋಗ್ತಾ ಇದೆ, ಕೆಲಸ ಏನಿದೆ. ಈಗ ಅವ್ರ ಮೆಂಬರ್ ಇಲ್ಲಾರ್ದಕ್ಕೆ ಜನರಿಗೆ ಏನಂತಂದ್ರೆ ಅದ್ರ ಬಗ್ಗೆ ಅಷ್ಟು ಅದು ಏನು ನಾಲೆಜ್ ಇದೆ ಕಡಿಮೆ ಆಗ್ತಾ ಹೋಗುತ್ತೆ. ಅದೊಂದು ಇದ್ದು ಇರ್ಲಾರ್ದಂಗೆ ಆಗಿಬಿಟ್ಟಿದೆ. ಅದು ಇರಬೇಕು ಅದನ್ನು. ಯಾಕಂದ್ರೆ ಗೌರ್ಮೆಂಟ್ ಒಂದು ಸರ್ಕಾರ ಒಂದು ವ್ಯವಸ್ಥೆ ಮಾಡಿದೆ, ಅದೊಂದು ಚೆನ್ನಾಗಿ ನಮ್ಮ ಸಲುವಾಗಿ ಅಲ್ಲ, ಜನರ ಸಲುವಾಗಿ ಅದು ಇರಬೇಕು, ಆಗಬೇಕು. ಇಲ್ಲ ಚುನಾವಣೆ ಆಗಬೇಕು ಮುಂದಿನ ಕೆಲವು ದಿನದಲ್ಲಿ ಆಗಿದ್ರೆ ಚೆನ್ನಾಗಿರುತ್ತೆ.
ಓಕೆ ಸರ್, ಕೊನೆಯದಾಗಿ ಮಾಧ್ಯಮ ಒಂದು ಇದಕ್ಕೆ ಸುಗಂಧ ಟಿವಿ ವೀಕ್ಷಕರಿಗೆ ನಿಮ್ಮ ಸಂದೇಶ ಏನು ತಿಳಿಸ್ತೀರಿ ವೀಕ್ಷಕರಿಗೆ?
ವೀಕ್ಷಕರಿಗೆ ನಿಮ್ಮ ಮಾಧ್ಯಮದಿಂದ ತಿಳಿಸುತ್ತೇನೆ ಅಂತಂದ್ರೆ, ಏನಿದ್ರು ಬರಬೇಕು, ಗ್ರಾಮ ಪಂಚಾಯತ್ ಇದೆ, ಅಧ್ಯಕ್ಷರ ಹತ್ರ ಹೋಗಬೇಕು, PDO ಅವರು ಇದ್ದಾರೆ, PDO ಹತ್ರ ಹೋಗಬೇಕು, ಕೇಳಬೇಕು. ಬಟ್ ಅವ್ರಿಗೆ ನಾವು ಕೋಆಪ್ರೇಟ್ನ ಅಷ್ಟೇ ಮಾಡಬೇಕಾಗುತ್ತೆ. ಎಲ್ಲ ಸಮಸ್ಯೆ ಅವ್ರ ಕಡೆ ನಾವು ತೋರಿಸ್ಕೊಂಡು ಅವ್ರಿಗೆ ಜಗಳ ಆಡೋದು, ಸುಮ್ಮ ಸುಮ್ಮನೆ ಕಂಪ್ಲೇಂಟ್ ಮಾಡೋದು ಇರ್ಬಾರ್ದು. ಅವರೇ ಮತ್ತೆ ಅವ್ರಿಗೆ ತೊಗೊಂಡು ಅವ್ರಿಗೆ ಕೂತ್ಕೊಂಡು ನಾವು ಮೇಲಧಿಕಾರಿಗಳಿಗೆ ಅವ್ರ ಜೊತೆ ಹೋಗಬೇಕು. ಲೀಡರ್ನು ಇರ್ತಾರೆ, ಅವ್ರು ಸಹಕಾರ ಮಾಡಬೇಕು ಅಂತೇಳಿ ನಮ್ಮ ಅಧ್ಯಕ್ಷರ ಕಡೆಯಿಂದ ಒಂದು ಮಾತು ಹೇಳಬೇಕು ಅನಿಸ್ತದೆ.
ಓಕೆ, ತಮ್ಮ ಹೆಸರು?
ನನ್ನ ಹೆಸರು ರಾಜ್ಕುಮಾರ್, ನಾನು ಚಾಪಲ್ ನಾಯಕ್ ತಾಂಡ, ಶಾಂತಿಪುರ.
Okay sir, thanks.